ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆ, ಹೌದು, ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ನಮಗೆ ಮೊದಲಿಗೆ ನೆನಪಾಗೋದು ಹಲವಾರು ದೇವಾಲಯಗಳು, ಪುರಾತನ ಸ್ಥಳಗಳು ಮತ್ತು ಆ ದೇವಾಲಯಗಳಲ್ಲಿ ನಡೆಯುವ ಪವಾಡಗಳಿಗೆ ಇದು ಹೆಸರುವಾಸಿ. ಇಂಥ ದೇವಾಲಯಗಳ ಬಗ್ಗೆ ಹಲವಾರು ಜನ ಹೇಳಿಕೆ ಮತ್ತು ಕಥೆಗಳನ್ನು ಕೇಳಿದ್ದೀವಿ. ಇವತ್ತಿಗೂ ಕೂಡ ದೇವರು ನೆಲೆಸಿರೋದು ನಿಜ, ಅಲ್ಲಿ ನಡೆಯುವಂಥ ಪವಾಡಗಳು ನಿಜ ಅಂತ ನಮ್ಮ ಹಿರಿಯರು ಮತ್ತು ಜನಗಳು ಹೇಳೋದನ್ನು ನಾವು ಕೇಳ್ತಾನೆ ಇದ್ದೀವಿ. ಹಾಗಾದರೆ ಇಷ್ಟೆಲ್ಲ ದೇವಾಲಯಗಳು ಇದ್ರೂ ಕೂಡ ನಾನಿವತ್ತು ಹೇಳಕ್ಕೆ ಹೋಗ್ತಾ ಇರೋ ದೇವಾಲಯ ತುಂಬ ವಿಶೇಷವಾಗಿ ನಿಲ್ಲುತ್ತೆ. ಯಾಕೆಂದರೆ ಇಲ್ಲಿ ನಡೀತಾ ಇರೋ ಪವಾಡಗಳ ಸುರಿಮಳೆ ತುಂಬ ದೊಡ್ಡದಿದೆ. ಉತ್ತರದಲ್ಲಿ ಕಾಶಿ ದೇವಾಲಯದ ಬಗ್ಗೆ ಎಲ್ಲರೂ ಕೇಳಿದ್ದೀರ. ಜೀವನದಲ್ಲಿ ಒಂದ್ಸರನಾದರೂ ಈ ದೇವಾಲಯಕ್ಕೆ ಹೋಗಬೇಕು, ಗಂಗಾ ನದಿಯಲ್ಲಿ ಮುಳುಗಿ ಏಳಬೇಕು ಅನ್ನೋದು ತುಂಬ ಜನರ. ಕಾಶಿಯ ಮತ್ತೊಂದು ವಿಶೇಷತೆ ಏನಂದರೆ ಸ್ಮಶಾನದ ಎದುರಿಗೆ ಮಹಾಶಿವನ ದೇವಾಲಯ ಇರೋದು. ಕಾಶಿಯನ್ನು ಬಿಟ್ಟರೆ ನಮ್ಮ ಕರ್ನಾಟಕದಲ್ಲಿ ಈ ದೇವಾಲಯದಲ್ಲಿ ಮಾತ್ರ ನಮ್ಮ ಮಹಾಶಿವ ಸ್ಮಶಾನದ ಎದುರಿಗೆ ನೆಲೆಸಿರೋದು. ಹೌದು ಸ್ನೇಹಿತರೆ, ನಾನಿವತ್ತು ನಿಮಗೆ ತಿಳಿಸ್ಕೊಡೋಕ್ಕೆ ಹೋಗ್ತಾ ಇರೋದು ಪುತ್ತೂರಿನ ಹತ್ತೂರಿನ ಒಡೆಯಾದಂತಹ ಮಹತೋಬಾರ ಮಹಾಲಿಂಗೇಶ್ವರ ದೇವಾಲಯದ ಬಗ್ಗೆ. ಹಾಗಾದರೆ ಬನ್ನಿ, ಕಾಶಿಯಲ್ಲಿ ವಿಶ್ವನಾಥನಾಗಿ ನೆಲೆಸಿರುವ ಮಹಾಶಿವನು ಪುತ್ತೂರಿನಲ್ಲಿ ಮಹಾಲಿಂಗೇಶ್ವರನಾಗಿ ಯಾಕೆ ನೆಲೆಸಿದ್ದಾನೆ, ಇಲ್ಲಿನ ಮಹಿಮೆಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡೋರ್ಗಿಂತ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡೋರ ಸಂಖ್ಯೆನೇ ಜಾಸ್ತಿ ಇದೆ. ಮುಂದೆನೂ ಕೂಡ ಹಲವಾರು ಸ್ಥಳ ಪರಿಚಯ ಮಾಡೋದ್ರಿಂದ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಶ್ರೀ ಮಹಾಲಿಂಗೇಶ್ವರ ದೇವಾಲಯವು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ತನ್ನ ಐತಿಹಾಸಿಕ, ಆಧ್ಯಾತ್ಮಿಕ ಹಾಗೂ ಸಾಂಸ್ಕೃತಿಕ ವೈಶಿಷ್ಟ್ಯಗಳಿಂದ ತುಂಬ ಪ್ರಸಿದ್ಧಿ ಪಡೆದಿದೆ. ಈ ದೇವಾಲಯವು ಸುಮಾರು 11ನೇ ಶತಮಾನದಲ್ಲಿ ನಿರ್ಮಿಸಲಾಗಿದ್ದು, ಶತಮಾನಗಳ ಇತಿಹಾಸ ಕೂಡ ಇದಕ್ಕಿದೆ. ಅತ್ಯಂತ ಶಕ್ತಿಶಾಲಿಯಾದ ಪರಮಶಿವನು ಇಲ್ಲಿ ಬಂದು ನೆಲೆಸಿರುವ ಹಿಂದೆ ಒಂದು ಕತೆ ಕೂಡ ಇದೆ ಅಂತಾರೆ ಸ್ಥಳೀಯರು. ಒಮ್ಮೆ ತುಂಬ ಹಿಂದೆ ಪೌಳಳ್ಳಿ ಮೂಲದ ನಟ್ಟೋಜಿ ಮನೆತನದ ವ್ಯಕ್ತಿಯೊಬ್ಬರು ಅಲ್ಲಿ ಕಾಶಿಗೆ ಹೋಗಿ ಅಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ವಿಶ್ವೇಶ್ವರನನ್ನು ದರ್ಶನ ಮಾಡಿ ಪುತ್ತೂರಿಗೆ ಬರುವಾಗ ಶಿವಲಿಂಗವೊಂದನ್ನು ತಗೊಂಡು ಬರ್ತಾರೆ. ಶಿವಲಿಂಗವನ್ನು ಕೈಯಲ್ಲಿ ಹಿಡ್ಕೊಂಡು ಶಿವನ ಧ್ಯಾನ ಮಾಡ್ತಾ ಪೂಜೆ ಮಾಡ್ಕೊಂಡು ಬರಬೇಕಾದ್ರೆ ಶಿವಲಿಂಗ ಕೈ ಜಾರಿ ಭೂಮಿಯ ಮೇಲೆ ಬಿದ್ದೋಗ್ಬಿಡುತ್ತೆ. ಬಿದ್ದಿರುವ ಶಿವಲಿಂಗವನ್ನು ಎತ್ತೋಕೆ ಅಂತ ಹೋದರೆ ಅದು ಬರೋದೇ ಇಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗದೆ ಈ ವಿಷಯನ ಅವರು ಬಂಗರಸ ರಾಜರಿಗೆ ತಿಳಿಸ್ತಾನೆ. ಬಂಗರಸ ರಾಜ ವಿಷಯ ತಿಳ್ಕೊಂಡು ತನ್ನ ಜನರನ್ನು ಕಳಿಸ್ತಾನೆ. ಅವರು ಪ್ರಯತ್ನ ಪಟ್ಟರು ಕೂಡ ಅವ್ರ ಕೈಯಿಂದ ಶಿವಲಿಂಗವನ್ನು ಮೇಲಕ್ಕೆ ಎತ್ತಕ್ಕೆ ಆಗಲ್ಲ. ನಂತರ ಬಂಗರಸ ರಾಜನು ತನ್ನ ಪಟ್ಟದ ಆನೆಯನ್ನು ಕರೆಸಿ ಅದಕ್ಕೆ ಕಬ್ಬಿಣದ ಸರಪಳಿಯಿಂದ ಕಟ್ಟಿ ಶಿವಲಿಂಗವನ್ನು ಮೇಲಕ್ಕೆ ಎತ್ತಲು ಪ್ರಯತ್ನ ಪಡ್ತಾನೆ. ಆಶ್ಚರ್ಯ ಏನಂದರೆ, ಆನೆ ಶಿವಲಿಂಗವನ್ನು ಎಳಿತಾ ಹೋದಂತೆ ಶಿವಲಿಂಗ ಮಹಾಲಿಂಗವಾಗಿ ಬೆಳೀತಾ ಹೋಗುತ್ತೆ. ಈ ಸಮಯದಲ್ಲಿ ಲಿಂಗವನ್ನು ಎಳೀತಿದ್ದ ಆನೆ ಅಲ್ಲೇ ಛಿದ್ರ ಛಿದ್ರವಾಗಿ ಹೋಗುತ್ತೆ. ಆವತ್ತಿಂದ ಆನೆಗಳಿಗೆ ಈ ದೇವಾಲಯದಲ್ಲಿ ಪ್ರವೇಶ ಇಲ್ಲ. ದೊಡ್ಡದಾಗಿ ಬೆಳೆದ ಶಿವಲಿಂಗವನ್ನು ನೋಡಿ ಬಂಗರಸರಾಜ ದೇವರಿಗೆ ಶರಣಾಗಿ ಲಿಂಗಕ್ಕೆ ಒಂದು ಗುಡಿಯನ್ನು ಕಟ್ಟಿಸ್ಕೊಡ್ತಾನೆ.
ಹೀಗೆ ಬೆಳೆದ ಲಿಂಗವನ್ನು ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ಅಂತ ಕರೆಯಲಾಗುತ್ತೆ. ಈ ರೀತಿಯಾಗಿ ಇಲ್ಲಿನ ಮಹಾಲಿಂಗೇಶ್ವರ ದೇವಾಲಯದ ಸ್ಥಾಪನೆ ಆಯಿತು ಅಂತ ಹೇಳಲಾಗುತ್ತೆ. 12ನೇ ಶತಮಾನದಲ್ಲಿ ಹೊಯ್ಸಳ ರಾಜನಾದಂತಹ ವಿಷ್ಣುವರ್ಧನ ಕಾಲದಲ್ಲಿ ಬರೆದ ಶಿಲಾಶಾಸನದಲ್ಲಿ ಈ ದೇವಾಲಯ ಮತ್ತು ಅದರ ಬಳಿ ಇರುವ ವಿಶಾಲವಾದ ಕೆರೆಯ ಕೆಲವು ಅಂಶಗಳನ್ನು ನಮೂದಿಸಲಾಗಿದೆ. ಇದು ದೇವಾಲಯಕ್ಕೆ ಶತಮಾನಗಳ ಇತಿಹಾಸ ಇದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಈ ದೇವಾಲಯವು ದಕ್ಷಿಣ ಭಾರತದ ಸಂಪ್ರದಾಯದಂತೆ ನಿರ್ಮಾಣಗೊಂಡಿದ್ದು, ರಾಜಗೋಪುರ ತೌರವ ಮತ್ತು ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯದಲ್ಲಿ ಮಹಾಶಿವನು ಲಿಂಗದ ರೂಪದಲ್ಲಿ ನೆಲೆ ನಿಂತಿದ್ರೆ, ಇದೇ ದೇವಾಲಯದಲ್ಲಿ ಸುಬ್ರಹ್ಮಣ್ಯ, ಗಣಪತಿ, ಪಾರ್ವತಿ, ರಕ್ತೇಶ್ವರಿ ಹಾಗೂ ಅಷ್ಟದಿಕ್ಪಾಲಕರು, ಚಂಡಿಕೇಶ್ವರ, ಕ್ಷೇತ್ರಪಾಲಕ ಮತ್ತು ನಂದಿಯನ್ನು ಕೂಡ ನಾವು ನೋಡಬಹುದು. 2013ರಲ್ಲಿ ಈ ಕ್ಷೇತ್ರವನ್ನು ಹಳೆ ಶೈಲಿಯಲ್ಲಿ ಪುನರ್ನಿರ್ಮಾಣ ಮಾಡಿ ವೈಭವವಾಗಿ ಬ್ರಹ್ಮರಥೋತ್ಸವ ಮಾಡಲಾಗಿದೆ. ಈ ಮಹಾಲಿಂಗೇಶ್ವರನ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ನಡೆಯುವ ಬ್ರಹ್ಮರಥೋತ್ಸವಕ್ಕೆ ಲಕ್ಷಾಂತರ ಜನರು ಇಲ್ಲಿ ಬಂದು ದೇವರ ದರ್ಶನ ಪಡೆಯುತ್ತಾರೆ. ಹಾಗೂ ಈ ಬ್ರಹ್ಮರಥೋತ್ಸವದಲ್ಲಿ ಎಳೆಯಲಾಗುವ ರಥವು ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಎತ್ತರವಾದ ರಥವಾಗಿದ್ದು 72 ಅಡಿಗಳಷ್ಟು ಎತ್ತರವಾಗಿದೆ. ಅಷ್ಟೇ ಅಲ್ಲದೆ ವರ್ಷದಲ್ಲಿ ಬರುವ ಮಹಾಶಿವರಾತ್ರಿ, ನವರಾತ್ರಿ ಮತ್ತು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಪೂಜೆಯನ್ನು ಇಲ್ಲಿ ಮಾಡಲಾಗುತ್ತೆ. ದೇವಸ್ಥಾನದಲ್ಲಿರೋ ಕೆರೆಗೂ ಕೂಡ ಒಂದು ಇತಿಹಾಸ ಇದ್ದು, ಒಮ್ಮೆ ದೇವಾಲಯ ಕಟ್ಟಿದ ನಂತರ ಬಂಗರಸ ರಾಜನು ಪೂಜೆಗಾಗಿ ನೀರಿನ ಅವಶ್ಯಕತೆಗೆ ಕೆರೆಯನ್ನು ಕಟ್ಟಿಸುತ್ತಿದ್ದಾಗ ಎಷ್ಟೇ ಆಗಿದ್ರೂ ಕೂಡ ನೀರು ಬರೋದಿಲ್ಲ. ಆಗ ವರುಣದೇವನನ್ನು ಪ್ರತಿಷ್ಠಾಪಿಸಿ ಬ್ರಾಹ್ಮಣರಿಗೆ ಅಲ್ಲೇ ಕರೆಸಿ ಕೆರೆ ಇರುವಂಥ ಜಾಗದಲ್ಲಿ ಅನ್ನ ಸಂತರ್ಪಣೆ ಮಾಡ್ದ. ಊಟ ಮುಗಿಯುತ್ತಲೇ ಜೋರಾಗಿ ಬಂದ ಮಳೆಯಿಂದ ಬ್ರಾಹ್ಮಣರು ಕೈ ತೊಳೆದೇ ಓಡೋಗ್ತಾರೆ. ಬಂದು ನೋಡಿದ್ರೆ ಕೆರೆ ತುಂಬಿ ಕೆರೆ ತುಂಬ ಮುತ್ತುಗಳು ತೇಲ್ತಾ ಇರ್ತವೆ. ಆ ಬ್ರಾಹ್ಮಣರು ಬಿಟ್ಟಂಥ ಎಲೆಯೇ ಮುತ್ತಿನ ಚಿಪ್ಪುಗಳಾಗಿ ಮತ್ತು ಅನ್ನದ ಅಗಳುಗಳು ಮುತ್ತುಗಳಾಗಿವೆ ಅನ್ನೋದು ಇಲ್ಲಿನ ಪ್ರತೀತಿ. ಈ ಕೆರೆ ನೀರನ್ನು ಅಭಿಷೇಕಕ್ಕೆ ಬಳಸೋದಿಲ್ಲ, ಬದಲಾಗಿ ಅಭಿಷೇಕ ಮಾಡಿದ ನೀರು ಈ ಕೆರೆ ಸೇರುತ್ತೆ. ಇಲ್ಲಿನ ನಂದಿಗೂ ಕೂಡ ಒಂದು ಪುರಾತನ ಕಥೆ ಇದೆ. ಅದೇನೆಂದರೆ, ಎಲ್ಲ ದೇವಾಲಯಗಳಲ್ಲಿ ನಂದಿಗಳನ್ನು 4 ಕಾಲಲ್ಲಿ ನೋಡಿದರೆ ಈ ದೇವಾಲಯದಲ್ಲಿ 3 ಕಾಲಿನ ನಂದಿ ಇದೆ. ಸಾಮಾನ್ಯ ಬಸವಗಳ ಹಾಗೆ ಗದ್ದೆಗಳಲ್ಲಿ ಬೆಳೆದ ಬೆಳೆಗಳನ್ನು ತಿಂತಾ ಇದ್ದ ಬಸವ ಅಲ್ಲಿ ಕಾವಲಿಗಿದ್ದ ಕಾವಲುಗಾರರು ಬಸವನ ಓಡಿಸೋಕೆ ಅಂತ ನೀಡಿದ ಏಟಿಗೆ ಒಂದು ಕಾಲು ತುಂಡಾಯಿತು ಅಂತ ಹೇಳಲಾಗುತ್ತೆ. ಹಾಗೆ ತುಂಡಾದ ಕಾಲನ್ನು ಕೂಡ ಇನ್ನೂ ದೇವಾಲಯದಲ್ಲೇ ಇದೆ ಅದನ್ನು ಕೂಡ ನೋಡಬಹುದು. ಈ ಮಹಾಲಿಂಗೇಶ್ವರನ ದೇವಾಲಯದಲ್ಲಿ ಒಂದು ವಿಶೇಷ ಇದೆ. ಅದೇನೆಂದರೆ, ಯಾವುದೇ ದೇವಾಲಯದಲ್ಲಿ ನಾವು ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ದೇವರನ್ನ ನೋಡೋಕ್ಕೆ ದೇವಾಲಯಕ್ಕೆ ಹೋದರೆ ಇಲ್ಲಿ ಮಾತ್ರ ದೇವರೇ ಮನೆ ಮನೆಗೆ ಬಂದು ಹಣ್ಣುಕಾಯಿ ಸ್ವೀಕರಿಸುತ್ತೆ. ಜಾತ್ರೆ ಮುಗಿಯುವ ದಿನ ಸುಮಾರು 15 ಕಿಲೋಮೀಟರ್ ಚಲಿಸಿ ಅವಭೃತ ಅಂದರೆ ಅಂತ್ಯ ಸ್ನಾನ ಮಾಡಿ ಮತ್ತೆ ದೇವಾಲಯಕ್ಕೆ ದೇವರನ್ನ ಕರ್ಕೊಬರಲಾಗುತ್ತೆ. ಮುಂಬರುವ ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ ಮತ್ತೆ ಆರಂಭವಾಗುತ್ತೆ. ಇಲ್ಲಿನ ಜಾತ್ರೆಯ ವಿಶೇಷ ಆಕರ್ಷಣೆ ಅಂದರೆ ಸುಮಾರು 7 ಲಕ್ಷ ರೂಪಾಯಿ ಪಟಾಕಿಯನ್ನು ಹಚ್ಚಲಾಗುತ್ತೆ ಮತ್ತು ನೋಡೋಕ್ಕೆ ಒಂದು ಹಬ್ಬದ ರೀತಿ ಇರುತ್ತೆ. ಇಲ್ಲಿಗೆ ಅನೇಕ ಸೆಲೆಬ್ರಿಟಿಗಳು ಕೂಡ ಭೇಟಿ ನೀಡೋದು, ದೇವರ ದರ್ಶನ ಮಾಡೋದು ಸಾಮಾನ್ಯವಾಗಿದೆ. ಇದು ಸ್ನೇಹಿತರೆ, ಪುತ್ತೂರಿನ ಹತ್ತೂರಿನ ಒಡೆಯ ಮಹತೋಬಾರ ಮಹಾಲಿಂಗೇಶ್ವರ ದೇವಾಲಯದ ಕುರಿತು ಸ್ವಲ್ಪ ಸಂಗತಿಗಳು. ಇನ್ನೇನು ಜಾತ್ರೆ ಆರಂಭಕ್ಕೆ ಒಂದು ತಿಂಗಳೂ ಇಲ್ಲ. ಸಾಧ್ಯವಾದರೆ ಎಲ್ಲರೂ ಒಂದ್ಸರಿ ಭೇಟಿ ನೀಡಿ, ಆ ದೇವರ ಆಶೀರ್ವಾದ ಪಡೆದು ಅನುಗ್ರಹಕ್ಕೆ ಪಾತ್ರರಾಗಿ. ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ.
ಸಾಧ್ಯವಾದಷ್ಟು ನಿಮ್ಮ ಆತ್ಮೀಯರಿಗೆ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ಹಲವು ಸ್ಥಳಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.